shirur ಇನಲ್ಲಿ ಗುಡ್ಡ ಕುಸಿತ ಆಗಿದೆ. ಅದರ ಬೆನ್ನಲ್ಲೇ ಈಗ ಉತ್ತರ ಕನ್ನಡದ ಅನೇಕ ಭಾಗಗಳಲ್ಲೂ ಕೂಡ ಗುಡ್ಡ ಕುಸಿಯುವಂತಹ ಆತಂಕ ಹೆಚ್ಚಾಗಿದೆ. ಹೀಗಾಗಿ ಜನರು ಸಾಕಷ್ಟು ಆತಂಕದಲ್ಲೇ ಜೀವನವನ್ನ ಮುಂದೂಡ್ತಾ ಇದ್ದಾರೆ. shirur ಬಳಿಕ ಉತ್ತರ ಕನ್ನಡದ ಹಲವೆಡೆ ಗುಡ್ಡ ಕುಸಿಯುವಂತಹ ಭೀತಿ ಶುರುವಾಗಿದೆ. ಸುಮಾರು 200 ಮೀಟರ್ವರೆಗೆ ಬಿರುಕು ಬಿಟ್ಟಿದೆ ಗುಡ್ಡ. ಹೀಗಾಗಿ ಯಾವಾಗ ಬೇಕಿದ್ರೂ ಗುಡ್ಡ ಕುಸಿತ ಆಗಬಹುದು ಅನ್ನುವಂತಹ ಆತಂಕ ಜನರಿಗೆ ಶುರುವಾಗಿದೆ. ಗುಡ್ಡದ ಕೆಳಭಾಗದಲ್ಲಿರುವಂತಹ 10ಕ್ಕೂ ಹೆಚ್ಚು ಮನೆಗಳಲ್ಲಿದ್ದಂಥ ಜನರು ಈಗ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಯಾರು ಕೂಡ ಮನೆಗಳಲ್ಲಿ ಇಲ್ಲ. ಈಗ ಗುಡ್ಡ ಕುಸಿತ ಭೀತಿ ಇರೋದ್ರಿಂದ ಯಾರು ಕೂಡ ಮನೆಯಲ್ಲಿ ಇಲ್ಲ. ಅಲ್ಲಿ ಗುಡ್ಡ ಕುಸಿಯುವಂತ ಆತಂಕ ಇರೋದ್ರಿಂದ ಗುಡ್ಡದ ಸುತ್ತಮುತ್ತ ಯಾರೆಲ್ಲ ಮನೆ ಕಟ್ಕೊಂಡಿದ್ರು ಅವರೆಲ್ಲರೂ ಕೂಡ ಈಗ ಮನೆ ಬಿಟ್ಟು ಬೇರೆ ಕಡೆಗೆ ಹೋಗಿದ್ದಾರೆ. ಗುಡ್ಡ ಕುಸಿಯುವಂತ ಆತಂಕ ಜೊತೆಗೆ 200 ಮೀಟರ್ವರೆಗೂ ಕೂಡ ಗುಡ್ಡ ಅಲ್ಲಿ ಬ್ರೇಕ್ ಆಗಿದೆಯಂತೆ, ಬಿರುಕು ಬಿಟ್ಟಿದೆಯಂತೆ. ಹಾಗಾಗಿ ಜನರಿಗೆ ಈಗ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಯಾವಾಗ ಎಲ್ಲಿ ಬೇಕಿದ್ರೂ ಗುಡ್ಡ ಕುಸಿಬಹುದು ಅಂತ. shirur ಇನಲ್ಲಿ ಗುಡ್ಡ ಕುಸಿತ ಆಯಿತು. ಅದಾದ ಬಳಿಕ ಗೋಕರ್ಣದ ದೇವರ ಬಾವಿಯಲ್ಲೂ ಕೂಡ ಅದೇ ಪರಿಸ್ಥಿತಿ ಶುರುವಾಗ್ಬಿಟ್ಟಿದೆ. ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಗುಡ್ಡ ಕುಸಿಯುವಂತಹ ಆತಂಕ ಅನೇಕ ಪ್ರದೇಶಗಳಲ್ಲೂ ಕೂಡ ಹೆಚ್ಚಾಗ್ತಾ ಇದೆ. ಅದರ ಬೆನ್ನಲ್ಲೇ ದೇವರ ಬಾವಿಯಲ್ಲೂ ಕೂಡ ಅದೇ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. shirur ಇನಲ್ಲಿ ಗುಡ್ಡ ಕುಸಿತ ಆಯಿತು. ಅದೇ ರೀತಿಯಾಗಿ ಅಲ್ಲಿ ಟೀ ಸ್ಟಾಲ್ ಇದ್ದಂಥ ಸಂದರ್ಭದಲ್ಲಿ ಗುಡ್ಡ ಕುಸಿತ ಆಗಿದ್ರಿಂದ ಅಲ್ಲಿ 7 ಜನರು ಸಿಕ್ಕಾಕೊಂಡಿದ್ರು, ಸಾವನ್ನಪ್ಪಿದ್ರು. ಹೀಗೆಲ್ಲ ಆದ ಬಳಿಕ ಈಗ ಜನರಿಗೆ ಆತಂಕ ಶುರುವಾಗಿದೆ, ಯಾವಾಗ ಎಲ್ಲಿ ಬೇಕಿದ್ರೂ ಗುಡ್ಡ ಕುಸಿತ ಆಗಬಹುದು ಅಂತ. ಹೀಗಾಗಿನೇ ಗುಡ್ಡ ಪ್ರದೇಶದಲ್ಲಿ ಯಾರ್ಯಾರು ಮನೆ ಕಟ್ಕೊಂಡಿದ್ರು ಅವರೆಲ್ಲರೂ ಕೂಡ ಈಗ ಮನೆ ಖಾಲಿ ಮಾಡ್ಕೊಂಡು ಬೇರೆಡೆಗೆ ಸ್ಥಳಾಂತರ ಆಗಿದ್ದಾರೆ. ಅಲ್ಲಿ ಅಕೇಶಿಯಾ ಗಿಡಗಳನ್ನ ನೆಟ್ಟಿದ್ದಕ್ಕೆ ಈ ರೀತಿ ಗುಡ್ಡ ಕುಸಿತ ಆಗ್ತಾ ಇದೆ ಅನ್ನುವಂಥ ಆರೋಪ ಕೂಡ ಇದೆ. ಅಂದ್ರೆ ಅಕೇಶಿಯಾ ಗಿಡಗಳು ಅಂತ ಬಂದಂಥ ಸಂದರ್ಭದಲ್ಲಿ ಜಾಸ್ತಿ ಆಳವಾಗಿ ಅವು ಬೇರ್ ಬಿಡೋದಿಲ್ಲ, ಹಾಗಾಗಿ ಗುಡ್ಡ ಕುಸಿತ ಆಗುತ್ತೆ, ಮಣ್ಣು ಸಡಿಲ ಆಗುತ್ತೆ ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಇನ್ನೂ ಕೂಡ ಏನೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಏನ್ ಕ್ರಮವನ್ನ ತೆಗೆದುಕೊಳ್ತಾರೆ? ಗುಡ್ಡ ಕುಸಿತ ಆಯಿತು ಅಂತ ಅಂದ್ರೆ ಮಣ್ಣು ತೆರವು ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಅದೇ ರೀತಿಯಾಗಿ ಸಂಚಾರ ನಿರ್ಬಂಧ ಹೇರಬೇಕಾಗುತ್ತೆ. ಅನೇಕ ಸಮಸ್ಯೆಗಳು ಎದುರಾಗ್ಬಿಡ್ತವೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಗೋಕರ್ಣದಲ್ಲಿ ಜಿಲ್ಲಾಡಳಿತ ಏನ್ ಕಾರ್ಯವನ್ನ ತೆಗೆದುಕೊಳ್ಳುತ್ತೆ, ಏನ್ ಕ್ರಮವನ್ನ ತೆಗೆದುಕೊಂಡು ಜನರಿಗೆ ಯಾವ ರೀತಿ ರಕ್ಷಣೆಯನ್ನ ಕೊಡ್ತಾರೆ ಅನ್ನೋದೇ ಸದ್ಯಕ್ಕಿರುವಂತಹ ಸವಾಲು.